ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ನಲ್ಲಿ ತಾಲೂಕು ಪಂಚಾಯತ್ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರ ಸಮಿತಿಯ ದಾಂಡೇಲಿ ದಿನಾಂಕ ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಮೂವತ್ತರಿಂದ ಸಾಯಂಕಾಲ ನಾಲ್ಕು ಗಂಟೆಯವರೆಗೂ ಬ್ಯಾಂಕ್ ಖಾತೆ NPCI ಮಾಡಲು ವಿಶೇಷ ಶಿಬಿರ ನಡೆಸಲಾಗುವುದು. ಗೃಹ ಲಕ್ಷ್ಮಿ ಯೋಜನೆಯ NPCI ಆಗಲಾರದ ಕಾರಣ ವಂಚಿತರಾದ ಫಲಾನುಭವಿಗಳಿಗೆ ಬ್ಯಾಂಕ್ ಖಾತೆಗೆ NPCI ಮಾಡಲಾಗುತ್ತದೆ. ದಾಂಡೇಲಿ ವರದಿಗಾರರು ಆಯಿಷಾ ಮೊಕಾಶಿ, ಜಿಲ್ಲಾ ವರದಿಗಾರರು ಅಸ್ಲಾಂ ನಿಪಾಣಿ.
N P C I ಈ ಬ್ಯಾಂಕ್ ಖಾತೆಗೆ ಜೋಡಣೆ ಮಾಡುವ ಸಲುವಾಗಿ ನಾಳೆ ದಿನಾಂಕ ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹತ್ತುವರೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಈ ಶಿಬಿರದ ಒಂದು ಕಾರ್ಯಕ್ರಮ ಇದೆ.
ಹನ್ನೊಂದು
ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಎನ್ ಪಿ ಸಿ ಆಗಲಾರದ ಕಾರಣ ತಡೆಯಾಗಿದ್ದು, ಅದನ್ನು ಎನ್ ಪಿ ಸಿ ಮಾಡುವ ಸಲುವಾಗಿ ಕಾರವಾರದಿಂದ ಹಾಗೂ ನಮ್ಮ ಸಿ ಡಿ ಪಿ ಒ ಆಫೀಸಿಂದ ನಾಳೆ ಬಂದವರು ಯಾರಿಗೆ ಬರ್ತಾ ಇಲ್ಲ ಫಲಾನುಭವಿಗಳಿಗೆ ಈ ಸಮಸ್ಯೆಯನ್ನು ಬಗೆಹರಿಸುವಾಗಿ ನಾಳೆ ಒಂದು ಶಿಬಿರವನ್ನು ಇಟ್ಕೊಂಡಿವಿ.
ಅವ್ರ ಸಮಸ್ಯೆಯನ್ನು ಬಗೆಹರಿಸ
ಇದನ್ನು ಫಲಾನುಭವಿಗಳು ಈ ಥರದ ಸದುಪಯೋಗವನ್ನು ತಗೊಂಡು ತಗೋಬೇಕಂತೇಳಿ ನಮ್ಮದು ವಿನಂತಿ.
ಸದುಪಯೋಗ ಕಾರ್ಯಕ್ರಮ.
ಎಲ್ಲರೂ ನಾಳೆ ಬೆಳಗ್ಗೆ ಇಲ್ಲೇ ಹತ್ತುವರೆಯಿಂದ ಸಾಯಂಕಾಲ ನಾಲ್ಕು ಗಂಟೆ ಮಟ್ಟ ಈ ಶಿಬಿರ ಇದೆ. ಇದರಲ್ಲಿ ಪಾಲ್ಗೊಂಡು ಯಶಸ್ವಿಯನ್ನು ಮಾಡಬೇಕಂತೇಳಿ ನಿಮ್ಮಲ್ಲಿ ವಿನಂತಿ. ಜೈ ಹಿಂದ್.